ಕಳೆದ 3 ವರ್ಷಗಳಿಂದ ಸಿಎಂ ಕಚೇರಿ ಸಮೇತ ಪ್ರತಿಯೊಬ್ಬ ಅಧಿಕಾರಿಗಳಿಗೂ ದೂರು ನೀಡಿ ಮನವಿ ಮಾಡಿದ್ದೇನೆ. ಯಾವೊಬ್ಬ ಅಧಿಕಾರಿಯೂ ತಮ್ಮ ಸಂಕಷ್ಟಕ್ಕೆ ಸ್ಪಂದಿಸಿಲ್ಲ. ಸಾಲ ಮಾಡಿ ಕಂದಾಯ ಇಲಾಖೆ ಎಸ್ಡಿಎ ಅಧಿಕಾರಿ ಮೋಹನ್ ಕುಮಾರಿ ಎಂಬುವವರಿಗೆ 10,000 ಲಂಚ ನೀಡಿದ್ದರೂ ವಾಸದ ಮನೆ ಕಲ್ಪಿಸಿಲ್ಲ. ಈ ಸಭೆಯಲ್ಲಿರುವ ತಹಸೀಲ್ದಾರ್ ನಾಲಾಯಕ್ ಅಧಿಕಾರಿ, ಅವರ ವಿರುದ್ಧವೇ ಶಿಸ್ತು ಕ್ರಮ ಕೈಗೊಳ್ಳಿ ಎಂದು ಕಳಲೆ ಗ್ರಾಮದ ಮನೆ ಕಳೆದುಕೊಂಡ ನೊಂದ ವ್ಯಕ್ತಿ ಗಾಂಧಿ ಎಂಬುವವರು ದೂರು ನೀಡಿ ಲೋಕಾಯುಕ್ತ ಅಧಿಕಾರಿ ಮುಂದೆ ಅಬ್ಬರಿಸಿದರು.
ತಾಲೂಕು ಕಂಪ್ಲೇಂಟು ಅದು ಫಾಲೋಅಪ್ ಆಗಿದೆ. ಈಗ ನಾವು ಯಾವುದು ನಂಜುಂಡಸ್ವಾಮಿ ಅವ್ರು ಹೇಳಿದ್ರಲ್ಲ, ಇವರು ಫಾರ್ವರ್ಡ್ ಮಾಡಿದ್ದ ಅದು ಕೆಲಸ ಆಗಿದೆ ಈ ಥರ ಅಂತ, ಅದೆಲ್ಲ ಕೆಲಸಗಳು ಕಂಪ್ಲೀಟ್ ಆಗಿದೆ. ಯಾವುದು ಕಂಪ್ಲೀಟ್ ಆಗಿಲ್ಲ, ಅದನ್ನು ಮಾಡೋಕ್ಕೆ ಬರಲ್ಲ, ಹೀಗೆ ಸಿವಿಲ್ ಮ್ಯಾಟ್ರ್ ಇದೆ, ಮಾಲೀಕತ್ವದ ಡಿಸ್ಪ್ಯೂಟ್ ಇದೆ ಅನ್ನೋದಕ್ಕೆ ಅವರು ಅವ್ರಿಗೆ ಎಂಡೋಸ್ಮೆಂಟ್ ಕೊಟ್ಟಿರ್ತಾರೆ, ಅವರು ಸಿವಿಲ್ ಕೋರ್ಟಲ್ಲಿ ಇದನ್ನು ಹಾಕಿದ್ರು.
ನಂಜನಗೂಡಿನ ತಾಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಮೈಸೂರಿನ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಉಮೇಶ್ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ದೂರು ಸ್ವೀಕಾರ ಸಭೆ ಆಯೋಜಿಸಲಾಗಿತ್ತು. ನಂಜನಗೂಡಿನ ತಹಸೀಲ್ದಾರ್ ಶಿವಕುಮಾರ್ ಕಾಸನೂರು, ಜೆರಾಲ್ಡ್ ರಾಜೇಶ್ ಸೇರಿದಂತೆ ಇತರೆ ಅಧಿಕಾರಿಗಳು ಸಭೆಯಲ್ಲಿ ಹಾಜರಿದ್ದರು. ತಾಲೂಕಿನ ವಿವಿಧ ಗ್ರಾಮಗಳಿಂದ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ನೀಡಲು ಸಾಕಷ್ಟು ದೂರುದಾರರು ಸಭೆಗೆ ಹಾಜರಾಗಿ ಕಂದಾಯ ಮತ್ತು ತಾಲೂಕು ಪಂಚಾಯಿತಿಗೆ ಸಂಬಂಧಪಟ್ಟ ಒಟ್ಟು 16 ದೂರು ಅರ್ಜಿಗಳನ್ನು ಲೋಕಾಯುಕ್ತ ಇನ್ಸ್ಪೆಕ್ಟರ್ ಉಮೇಶ್ ಅವರಿಗೆ ಸಲ್ಲಿಸಿದರು. ಈಗಾಗಲೇ ಸಭೆಯಲ್ಲಿ ದೂರುಗಳನ್ನು ಪರಿಶೀಲಿಸಲಾಗಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ವಿತರಿಸಲಾಗಿದೆ. ಸಮಸ್ಯೆ ಬಗೆಹರಿಸಲು ತಿಳಿ ಹೇಳಲಾಗಿ, ತಪ್ಪಿದಲ್ಲಿ ಮೈಸೂರು ಲೋಕಾಯುಕ್ತ ಕಚೇರಿಗೆ ಧಾವಿಸಿ ಸಮಸ್ಯೆಗಳ ಬಗ್ಗೆ ವಿಚಾರ ಮುಟ್ಟಿಸಬೇಕು ಎಂದು ಸಭೆಯಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಉಮೇಶ್ ಹೇಳಿದರು. ಕುಮಾರ್, CTV news, Nanjangud.